ಸಿದ್ದರಾಮಯ್ಯನವ್ರನ್ನ ಯಾಕೆ ಅಳಗಾಡ್ಸಕ್ಕಾಗಿಲ್ಲ? Because ಅವರೊಬ್ಬ ಮಾಸ್ ಲೀಡರ್ ಮತ್ತು ಅಹಿಂದ ವರ್ಗಗಳ ಪ್ರಶ್ನಾತೀತ ನಾಯಕ, ಅಧಿನಾಯಕ ಅನ್ನೋ ಥರದಲ್ಲಿ.
ಅಹಿಂದ. ಎಸ್, ಪ್ರಶ್ನಾತೀತ ನಾಯಕ. ಹ್ಮ್ ಹ್ಮ್ ಹೌದು.
ಯಾವಾಗ ಈ ಒಂದು ಯಾವುದು ನಮ್ಮ ಕಾಂತರಾಜ್ ಆಯೋಗದ ವರದಿಯನ್ನ ಕಸದ ಬುಟ್ಟಿಗೆ ಹಾಕಿದ್ರು, 10 ವರ್ಷದಿಂದ ಬುಟ್ಟಿಯಲ್ಲಿ ಹಾವಿದೆ ಬುಟ್ಟಿಯಲ್ಲಿ ಹಾವಿದೆ ಅಂತ ಫಸ್ಟು ಕೆರೆ ಹಾವು ಆ ಹಾವು ಈ ಹಾವು ಬಿಟ್ಟು ನಿಜವಾದ ನಾಗರಾವನ್ ಬಿಡಲೇ ಇಲ್ವೋ, ಈ ಅಹಿಂದ ವರ್ಗದ ಜನ ಒಂದು ಸ್ವಲ್ಪ ಬೇಸರ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವ್ರ ಮೇಲೆ.
ಹ್ಮ್ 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 ಹೌದು.
ಯಾಕೆ ಅಂದರೆ ಹಿಂದುಳಿದ ಜಾತಿ ಮತ್ತು ವರ್ಗಗಳಿಗೆ ಒಂದು ನ್ಯಾಯಯುತವಾದಂತಹ ಸೌಕರ್ಯ ಮತ್ತು ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಈ ಗಣತಿ ತುಂಬ ಇಂಪಾರ್ಟೆಂಟ್ ಆಗಿತ್ತು.
ಹ್ಮ್
ಆದರೆ ಈ ವರದಿಯನ್ನು ಜಾರಿಗೆ ತರದೆ ಸುಮಾರು 10 ವರ್ಷಗಳ ಕಾಲ ಆ ವರದಿಯನ್ನು ಓಪನ್ ಮಾಡದೆ, ಅದ್ರ ಬಗ್ಗೆ ಚರ್ಚೆ ಮಾಡದೆ, ಅದನ್ನು ಅಂಗೀಕಾರ ಮಾಡದೆ 10 ವರ್ಷಗಳ ಕಾಲ, 10 ವರ್ಷ ಕಡಿಮೆ ಟೈಮ್ ಏನ್ರಿ, ಏನೂ ಮಾತಾಡದೆ ಈಗ ಸುಮ್ಮನೆ ಅದರಲ್ಲಿರುವಂಥ ಎರಡು ಎಂಥ ಹೆಸರು ಹೇಳಕ್ಕೆ ಆಗದೆ ಇರೋ ಹಾವುಗಳನ್ನು ಬಿಟ್ಟು ಕೊನೆಗೆ ಅದು ಫ್ಲಾಪ್ ಆಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರು ಕರೆದು, ಏ ಬೇಡ ರೀ ಇದು ಅಂದಮೇಲೆ, ಇಲ್ಲ ಇದನ್ನ ಇಟ್ಕೋತೀವಿ ಇನ್ನೊಂದು ಮಾಡ್ತೀವಿ 50 ದಿನದಲ್ಲಿ ಅಂತ ಯಾವಾಗ ಬಂದು ಹೇಳಿದ್ರು, ಆ ಒಂದು ಗ್ರಿಪ್ಪು ಕಳೆದು ಹೋಯಿತು ಅಂತ ಬಹಳಷ್ಟು ರಾಜಕೀಯ ಪಂಡಿತರು ಮಾತಾಡ್ತಾ ಇದ್ದಾರೆ.
ಹ್ಮ್ ಹೌದೌದು ಮ್ಯಾಮ್. ಹ್ಮ್ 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 ಹ್ಮ್
ಸಿದ್ದರಾಮಯ್ಯನವರು ಯಾವಾಗ ಈ ಜಾತಿ ಗಣತಿ ರಿಪೋರ್ಟನ್ನು ಕಸದ ಬುಟ್ಟಿಗೆ ಹಾಕಿದ್ರೋ ಆಗ ಅಹಿಂದ ವರ್ಗಗಳ ಜನ ನಾವು ಕಸದ ಬುಟ್ಟಿಗೆ ಬಿದ್ವಿ ಅಂತ ಭಾವಿಸೋಕೆ ಶುರು ಮಾಡಿದ್ದಾರೆ.
ಹ್ಮ್ ಎಸ್.
ಸಿದ್ದರಾಮಯ್ಯನವರಿಗೆ ನಿಜಕ್ಕೂ ಕಮಿಟ್ಮೆಂಟ್ ಇದ್ದರೆ, ಸಿದ್ದರಾಮಯ್ಯನವರು ತಾನು ಎರಡನೇ ದೇವರಾಜ ಅರಸ್ ಅಂತ ಏನ್ ಹೇಳ್ತಾ ಇದ್ದಾರೆ ಮತ್ತು ಒಬ್ಬ ಮುಖ್ಯಮಂತ್ರಿಯಾಗಿ ದೇವರಾಜ್ ಅರಸ್ ಅವರಿಗಿಂತ ಹೆಚ್ಚು ಕಾಲ ನಾನು CM ಆಗಿ ಅವ್ರ ರೆಕಾರ್ಡ್ ಬ್ರೇಕ್ ಮಾಡಬೇಕು ಅಂತ ಹೊರಟಿದ್ದಾರೋ, ಅದೇ ಕಮಿಟ್ಮೆಂಟ್ ಅನ್ನ ದೇವರಾಜ್ ಅರಸ್ ಅವರು ಹಾವನೂರು ವರದಿ ಜಾರಿಗೆ ತಂದು ತೋರಿಸಿದ್ರು.
ಹ್ಮ್ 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 ಹ್ಮ್
ಅದೇ ತರ ಇವರು ಕೂಡ ಸಿದ್ದರಾಮಯ್ಯನವರು ದೇವರಾಜ್ ಅರಸ್ ತರ ಒಬ್ಬ ಅಹಿಂದ ನಾಯಕ ಆಗಕ್ಕೆ ಹೊರಟಿದ್ದಾರಲ್ಲ, ಮುಂದಿನ ಚುನಾವಣೆಯಲ್ಲಿ ಅವರು ಅಹಿಂದ ನಾಯಕರಾಗಿ ಮತ್ತೆ ಮಾಸ್ ಲೀಡರ್ ಆಗಿ ಮತಗಳನ್ನ ಗಳಿಸಬೇಕು ಅಂತ ಅವರಿಗೆ ಮಹತ್ವಾಕಾಂಕ್ಷೆ ಇದ್ದಿದ್ದರೆ, ನಿಜವಾಗಲೂ ಅಹಿಂದ ವರ್ಗಗಳ ಬಗ್ಗೆ ಬದ್ಧತೆ ಇದ್ದಿದ್ದರೆ ಅವರು ಕಾಂತರಾಜ್ ವರದಿಯನ್ನ ಅಂಗೀಕರಿಸ್ತಾ ಇದ್ರು, ನ್ಯಾಯ ಒದಗಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕಾಂತರಾಜ್ ವರದಿ ಆಯೋಗವನ್ನ ಕಸದ ಬುಟ್ಟಿಗೆ ಎಸೆಯುವುದರ ಮೂಲಕ ದೇವರಾಜ್ ಅರಸ್ ಅವರಂತೆ ಇವರು ಯಾವ ಕಮಿಟ್ಮೆಂಟ್ ಅನ್ನು ತೋರಿಸಲಿಲ್ಲ.
ಹ್ಮ್ ಎಸ್
ಹಾಗಾಗಿ ಅಹಿಂದ ವರ್ಗಗಳು ಈಗಲೂ ಹಿಂದಿನಂತೆ ಅವರ ಜೊತೆಗೆ ಒಗ್ಗಟ್ಟಾಗಿ ಇವೆಯಾ ಅನ್ನೋದರ ಬಗ್ಗೆ ಸಂದೇಹ ಇದೆ.
ಎಸ್.
ಆಲ್ ರೈಟ್, ಇನ್ನು ಮುಂದಕ್ಕೆ ಹೋಗೋಣ. ಈಗ DK Shivakumar ಅವರ ವಿಚಾರದಲ್ಲಿ ಆಗಾಗ್ಗೆ ಸುದ್ದಿ ಆಗೋದು ಅಜ್ಜಯ್ಯನವರು.
ಹ್ಮ್
ಯಾಕೆ ಅಂತಂದರೆ ಅಜ್ಜಯ್ಯನವರ ಭವಿಷ್ಯ ಅವರನ್ನು ಬಹಳಷ್ಟು ಬಾರಿ ಕಾಪಾಡಿದೆ ಮತ್ತು ಅದರಂತೆ ಆಗಿದೆ ಅನ್ನುವ ಸುದ್ದಿಗಳು ಮತ್ತು ನಂಬಿಕೆ ಅವ್ರಿಗೂ ಭಾಳ ನಂಬಿಕೆ ಇದೆ.
ನಂಬಿಕೆ ಇದೆ.
ಅದಕ್ಕೆ ಸಂಬಂಧಪಟ್ಟಂತ ಸುದ್ದಿ ಇದೆ, ಹೇಳಿ.
ಎಸ್, ಚಾಮರಾಜನಗರ ಅಂದ್ರೆ ಜಿಲ್ಲೆಯ ಮಲೆ ಮಹದೇಶ್ವರ ಈಗಾಗಲೇ ನಾವು.
ಅದಲ್ಲಪ್ಪ, ಸೆಪ್ಟೆಂಬರ್ ಕ್ರಾಂತಿ ಆದ್ರೆ CM ಯಾರಾಗ್ತಾರೆ ಅನ್ನೋ ಚರ್ಚೆ ಜೋರಾಗ್ತಾ ಇದೆ. ಈ ನಡುವೆ ಅಜ್ಜಯ್ಯನವರ ಭವಿಷ್ಯ ಸೆಪ್ಟೆಂಬರ್ನಲ್ಲಿ DCM DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆ ಈಗ ಶುರುವಾಗಿದೆ. CM Siddaramaiah ದೆಹಲಿಗೆ ಹೋಗಿ ಬಂದ ನಂತರ ಬೆಳವಣಿಗೆಗಳು ಕುತೂಹಲ ಮೂಡಿಸಿದೆ. ಯಾಕೆ ಅಂತಂದ್ರೆ ಬಹಳಷ್ಟು ಜನ ಸಚಿವರು ಬದಲಾವಣೆ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ. ಸಂಕಷ್ಟದ ಬಳಿಕ ಯೋಗ ಬರುತ್ತೆ ಅಂತ ನೊಣವಿನಕೆರೆ ಅಜ್ಜಯ್ಯ ಭವಿಷ್ಯ ನುಡಿದಿದ್ರು. ಅದರಂತೆ KPCC ಅಧ್ಯಕ್ಷರಾಗಿ DKಶಿ ಸಕ್ಸಸ್ ಕಂಡಿದ್ರು. ಜೈಲ್ಗೆ ಹೋಗಿ ಬಂದ್ಮೇಲೆ ಸಕ್ಸಸ್ ಕಂಡಿದ್ರು. ಸಂಕಷ್ಟದ ಬಳಿಕ ಅವರಿಗೆ ಯೋಗ ಬಂತು. ಬಳಿಕ DCM ಪಟ್ಟದ ಬಗ್ಗೆಯೂ ಭವಿಷ್ಯ ನುಡಿದಿದ್ರು ಅಜ್ಜಯ್ಯನವರು. ಈಗ ಅಜ್ಜಯ್ಯನವರು ನುಡಿದಂತೆ ಸೆಪ್ಟೆಂಬರ್ನಲ್ಲಿ DK Shivakumar ಅವರಿಗೆ CM ಪಟ್ಟ ಸಿಗಬಹುದು. ಯಾವಾಗ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರು, ಆಗ ಅಜ್ಜಯ್ಯನವರ ಭವಿಷ್ಯ ಸೆಪ್ಟೆಂಬರ್ನಲ್ಲಿ ಅವರು CM ಆಗ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಇದರ ನಡುವೆ DKಶಿಗೆ 100ಕ್ಕೆ 100 ಭವಿಷ್ಯ ಇದೆ ಎಂದಿದ್ದಾರೆ. ಇನ್ನು DK Shivakumar ಕೆಲಸದ ವೈಖರಿ ಮುಂದಿನ ದಿನಗಳಲ್ಲಿ ರಾಜ್ಯದ ಪ್ರಭು ಆಗ್ತಾರೆ ಅಂತ ನಿಶ್ಚಲಾನಂದ ಸ್ವಾಮೀಜಿ ಆಶೀರ್ವಾದ ಕೂಡ ಮಾಡಿದ್ದಾರಂತೆ.
ಯಾರೋ ಹೇಳ್ಕೊಂಡ್ರೆ ಅದಾಗಲ್ಲ. ಇಲ್ಲಿ ಪಾರ್ಟಿ ಇದೆ, ಹೈಕಮಾಂಡ್ ಇದೆ, ಎಲ್ಲ ಅವ್ರವ್ರು ತೀರ್ಮಾನ ಮಾಡ್ತಾರೆ ದೊಡ್ಡ ದೊಡ್ಡವರು.
DK Shivakumar ಅವ್ರಿಗೆ ಭವಿಷ್ಯ ಇದೆ ಅಂತೀರಿ.
100ಕ್ಕೆ 100 ಇದೆ.
ಹಾಗಾಗಿ ಈ ನಗರವನ್ನ ಇನ್ನೂ ಹೆಚ್ಚು ಫಲದಾಯಕವನ್ನಾಗಿ ಮಾಡಬೇಕು, ಶ್ರೇಷ್ಠವಾಗಿ ಮಾಡಬೇಕು, ಸಮೃದ್ಧಾಯಕವಾಗಿ ಮಾಡಬೇಕು ಅಂತೇಳಿ ಬಹಳ ಪಣ ತೊಟ್ಟು ಹಗಲು ರಾತ್ರಿ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಮಠಕ್ಕೆ ಅನೇಕ ಹಿರಿಯ ಅಧಿಕಾರಿಗಳು ಬಂದಾಗ ಹೇಳ್ತಾ ಇರ್ತಾರೆ, ನಾವು ನಿಜವಾಗ್ಲೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಅನೇಕರು ಟೀಕೆ ಮಾಡಬಹುದು, ಆದ್ರೆ ಅವರ ಕೆಲಸದ ವೈಖರಿ, ಹಿಡಿದ ಹಠವನ್ನ ಸಾಧಿಸುವಂಥದ್ದು, ಮಾಡಿಯೇ ತೀರ್ತೀನಿ ಅನ್ನೋ ಒಂದು ಹಂಬಲ ಮತ್ತು ಸಂಕಲ್ಪ ಶಕ್ತಿ ಇದೆಯಲ್ಲ, ಅದು ಕೂಡ ಅವರನ್ನ ನಾಡಪ್ರಭು ಕೆಂಪೇಗೌಡರ ಒಂದು ಸ್ಥಾನದಲ್ಲಿ ಕೂರಿಸ್ಲಿಕ್ಕೆ ನಾಡಪ್ರಭು ಕೆಂಪೇಗೌಡರು ಹೆಚ್ಚಿನ ಆಶೀರ್ವಾದವನ್ನ ಮಾಡ್ಲಿ. ಅವರು ಈ ನಾಡಿನ ಪ್ರಭುಗಳಾಗಿ ಮುಂದಿನ ದಿನಗಳಲ್ಲಿ ಈ ರಾಜ್ಯವನ್ನ ಮುನ್ನಡೆಸಿ ಜಗತ್ತಿಗೆ ಮತ್ತಷ್ಟು ಹೆಚ್ಚು ಶಕ್ತಿದಾಯಕವಂತ ಬೆಂಗಳೂರು.
ಒಕ್ಕಲಿಗರ ಪರಮೋಚ್ಚ ನಾಯಕ DK Shivakumar ಸಾಹೇಬರು, ನನ್ನ ಕನಸಿನ ಭರವಸೆಯ ನಾಯಕ DK Shivakumar sir ಅವ್ರನ್ನ ಸ್ಮರಿಸ್ತಾ, ಅವ್ರ ಭವಿಷ್ಯ, DK ಸಾಹೇಬ್ರ ಭವಿಷ್ಯ ಉಜ್ವಲ ಆಗ್ಬೇಕು, ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಭಗವಂತನಲ್ಲಿ ಆಶಿಸ್ತಾ ಭಾಷಣ ಮುಗಿಸ್ತೇನೆ.